ಇವತ್ತು ಒಂದು ಅರೌಂಡ್ 4 o'clock ಬೆಳಗ್ಗೆ ನಮಗೆ ಒಂದು ಹೆಣ್ಣು ಜೀಬ್ರಾ ನಮ್ಮ ಹತ್ರ ಇರೋದು ಒಂದು ನಮ್ಮ ಬೇಲಿಗೆ ಗುದ್ದಿ ಹಾರ್ಟ್ ಅಟ್ಯಾಕಲ್ಲಿ ಸತ್ತಿದೆ. ಪ್ರಾಬಬ್ಲಿ ಅದರದ್ದು ರೀಸನ್ ಏನು ಅಂತ ಹುಡುಕ್ತಾ ಇದ್ವಿ. ಯಾಕಂದರೆ ಅದು ಅನಿಮಲ್ಸ್ ಎಲ್ಲ ಕೂಡ ಗಾಬರಿಯಾಗಿ ಓಡಿದೆ. ಸೊ ಈಗ ಅಕ್ಕಪಕ್ಕ ಏನಾಗುತ್ತೆ, ಈಗ ನಮ್ಮದು ಸಿಕ್ಕಾಪಟ್ಟೆ ಲೆಪರ್ಡ್ ಮೂಮೆಂಟ್ಸ್ ನಮಗೆ ಕಂಡು ಬರ್ತಾ ಇದೆ. ಸೊ ಈ ಲೆಪರ್ಡ್ ಮೂಮೆಂಟನ್ನು ನಾವೀಗ ಟ್ರ್ಯಾಕ್ ಮಾಡ್ತಾ ಇದ್ದೀವಿ. ಈಗಾಗಲೇ ಕ್ಯಾಮ್ರಾ ಟ್ರ್ಯಾಪ್ಸು ಇಟ್ಟಿದ್ದೀವಿ, ಕೆಲವೊಂದು CCTVಸು ಕೂಡ ಎಕ್ಸ್ಟ್ರಾ ಮಾಡ್ತಾ ಇದ್ದೀವಿ. ಸೊ ಈ ಲೆಪರ್ಡ್ ಮೂಮೆಂಟ್ಸ್ ಜಾಸ್ತಿ ಆಗ್ತಾ ಇರೋದ್ರಿಂದ ನಮ್ಮ ಅನಿಮಲ್ಸ್ ನಾವು ಸೇಫ್ ಗಾರ್ಡ್ ಮಾಡಲಿಕ್ಕೆ ಏನೇನು ಕೆಲಸ ಮಾಡಬೇಕು ಅದನ್ನು ಮಾಡಲಿಕ್ಕೆ ಹೊರಡ್ತಾ ಇದ್ದೀವಿ.
ಸರ್, ಅಂದರೆ ವೈಲ್ಡ್ ಲೈಫಿಂದ ಲೆಪರ್ಡ್ ಮೂಮೆಂಟ್ ಇದೆಯಾ?
ಹೌದು, wild leopard, correct.
ಹಾಂ
So wild leopards ಈಗ ನಂಬರ್ಸ್ ಜಾಸ್ತಿ ಆಗ್ತಾ ಇದೆ ಇಲ್ಲಿ, ಎಸ್ಪೆಷಲಿ bhannerghatta ನಲ್ಲಿ. ಮೊನ್ನೆನೂ ಕೂಡ ನೀವು ಸುದ್ದಿ ನೋಡಿರ್ಬೋದು. ಸೊ bhannerghatta ನ್ಯಾಷನಲ್ ಪಾರ್ಕ್ ವ್ಯಾಪ್ತಿಯಲ್ಲಿರುವ ಲೆಪರ್ಡ್ಸ್ ಈಗ ಸುಮಾರು ಆಲ್ರೆಡಿ ನಮ್ಮ ಹತ್ರ ಈಗ ಓಡಾಡ್ತಾ ಇದೆ. ನಾವು ಸೋಲಾರ್ ಕೂಡ ಹಾಕಿದ್ದೀವಿ, ಬೇರೆ ಕಡೆ ಎಲ್ಲ ಗೋಡೆಗಳು ಕೂಡ ಕಟ್ತಾ ಇದ್ದೀವಿ, ನಿರ್ಮಾಣ ಮಾಡ್ತಾ ಇದ್ದೀವಿ. ಬಟ್ ಆದ್ರೂ ಕೂಡ ಈ ಕೆಲವೊಂದು ಕಡೆಯಿಂದ ಈಗ ಅನಿಮಲ್ಸ್ ಒಳಗಡೆ ಬರೋದಕ್ಕೆ ಶುರುವಾಗ್ತಾ ಇದೆ. ಅದನ್ನು ತಡೆ ಹಿಡಿಯುವ ಕೆಲಸವನ್ನು ಮಾಡಬೇಕಾಗುತ್ತೆ.
ಝೀಬ್ರಾ ಹೆಸರು ಮತ್ತು ಏಜ್ ಸರ್.
ಸರ್, ಹೆಸರು ಮತ್ತು ಏಜು ಸರ್.
So ಅದು ಹೆಸರು ಕಾವೇರಿ ಅಂತ, ಅರೌಂಡ್ 3.5 years old ಇದೆ. ಇಲ್ಲೇ ಹುಟ್ಟಿರುವ ಅನಿಮಲ್ ಇದೆ.
ಸರ್, ಅದು ತುಂಬಿ ಗರ್ಭಿಣಿ ಅಂತ ಹೇಳ್ತಾರೆ ಸರ್.
ಈಗ ಎಷ್ಟು ಝೀಬ್ರಾ ಇತ್ತು ಸರ್, ಈಗ ಎಷ್ಟು ಇದೆ ಸರ್? ಈಗ ಅದು ಡೆತ್ ಆದಮೇಲೆ ಅದು.
ಓಕೆ, ಸೊ ಅದು ಮಾಹಿತಿ ನನ್ನ ಹತ್ರ ಸದ್ಯಕ್ಕಿಲ್ಲ. ಬಟ್ ಇದು ಪ್ರೆಗ್ನೆಂಟ್ ಅನಿಮಲ್ ಇತ್ತು, ಕರೆಕ್ಟ್. ನಮ್ಮ ಹತ್ರ ಇರುವ ಅನಿಮಲ್ಸ್ ಎಲ್ಲ ಈಗ ಫೀಮೇಲ್ಸ್ ಎಲ್ಲ ಪ್ರೆಗ್ನೆಂಟ್ ಇದೆ. ಸೊ ಇದು ಆಲ್ಮೋಸ್ಟ್ 9 months pregnant animal ಇತ್ತು.